ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಹೋರಾಟ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಪಂಚಾಯಿತಿ ಸಮುದಾಯ ಭವನದಲ್ಲಿ ಕಲಘಟಗಿ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತಿಗಳ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಸೇರಿ ಒಂದು ಹೋರಾಟದ ಬಗ್ಗೆ ವಿವರಣೆ ನೀಡಿದರು. ಈ ಒಂದು ಹೋರಾಟದ ಉದ್ದೇಶ ಗ್ರಾಮ ಪಂಚಾಯತಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯ ಹಾಗೂ ಅನುದಾನಗಳ ಬಗ್ಗೆ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಕಲಘಟಗಿ ತಾಲೂಕು ಮಟ್ಟದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವರ್ಗದವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಈ ಒಂದು ಹೋರಾಟದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆಸುವುದಾಗಿ ತಿಳಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರಮುಖವಾಗಿ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾ ಇರೋದಿಷ್ಟೇ, ಈಗ ಎಲ್ಲ ಇಲಾಖೆಯ ಕೆಲಸ ಕಾರ್ಯಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನುಷ್ಠಾನ ಮಾಡ್ತಾ ಬಂದಿದ್ದೇವೆ. ಆದ್ರೆ ನಮಗೆ ಹೆಚ್ಚುವರಿ ಕಂಪ್ಯೂಟರ್ ಆಪರೇಟ್ರು ಮತ್ತು ಲೆಕ್ಕ ಸಹಾಯಕರನ್ನು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ನಮಗೆ ನೀಡಬೇಕು. ಇದರಿಂದ ಏನಾಗ್ತೈತಿ, ಎಲ್ಲ ಇಲಾಖೆಗಳ ಕೆಲಸಗಳನ್ನು ಮಾಡುವಾಗ ನಮಗಿರೋ ಒತ್ತಡ ಕಡಿಮೆ ಆಗಿ ಸಾರ್ವಜನಿಕರಿಗೆ ಭಾಳ ಬೇಗನೆ ಸೌಕರ್ಯಗಳನ್ನು ಕಲ್ಪಿಸಲು ಸಾಧ್ಯ ಆಗ್ತೈತಿ. ಅದರ ಜೊತೆಗೆ ಈ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸಬೇಕು. ಈ ಮೇಲ್ದರ್ಜೆಗೆ ಏರಿಸೋ ಉದ್ದೇಶ KDP ಸಭೆಯನ್ನು ಗ್ರಾಮ ಪಂಚಾಯತಿ ಮಟ್ಟದೊಳಗೆ ನಾವು ಏರ್ಪಡಿಸ್ಬೇಕಂತಂದ್ರೆ ಈ ನಮಗಿರೋ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸಿದ್ರಂದ್ರೆ ಎಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಬರುವಂಥ ಎಲ್ಲ ಇಲಾಖೆಗಳ ಏನು ಅಧಿಕಾರಿ ವರ್ಗದವ್ರನ್ನ ನಾವು ಸಭೆಯೊಳಗೆ ಕರೆಯೋಕೆ ಕಡ್ಡಾಯವಾಗಿ ಕರೀಲಿಕ್ಕೆ ನಮಗೆ ಒಂದು ಅಧಿಕಾರ ಸಿಕ್ಕಂಗೆ ಆಗ್ತೈತಿ ಅನ್ನೋಂಥದ್ದು ಉದ್ದೇಶ ಸಹಿತ ನಮ್ಮದು ಒಂದು ಪ್ರಮುಖವಾದ ಬೇಡಿಕೆ ಆಗಿದೆ.
ಬರ್ತೈತೇನು ಸರ?
ಹಾಂ, ನಿರಂತರವಾಗಿ.
ಯಾವ ರೀತಿ ಸರ್ ನಿರಂತರ ಅಂತ ಹೇಳಿದ್ರೆ?
ನಾವು ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಲಘಟಗಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡಿ ಆಯಾ ಪಂಚಾಯತಿಯಿಂದ ಒಂದು ಗಾಡಿ ಮಾಡಿಕೊಂಡು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಭಾಗವಹಿಸೋದು. ಹಾಗೆ ನಮಗೆ.
ಜನಪ್ರತಿನಿಧಿಗಳೊಂದಿಗೆ ಸಹಕಾರ, ಸಾರ್ವಜನಿಕರ ಸೇವೆ ಮಾಡ್ಬೇಕಂತಂದ್ರೆ ಅವ್ರಿಗೆ ಮೂಲಭೂತ ಅವ್ರು ಕೇಳಿದಂಥ ಒಂದು ನ್ಯಾಯಯುತ ಬೇಡಿಕೆಗಳು ಈಡೇರಬೇಕು. ಆ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸೋದು ಸರ್ಕಾರ ಆದಷ್ಟು ಬೇಗ ಕ್ರಮ ತಗೋಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ. ಹಾಗೂ ಈ ಒಂದು ಹೋರಾಟಕ್ಕೆ ನಮ್ಮ ಸರ್ಕಾರಿ ನೌಕರ ಸಂಘದಿಂದ ಸಂಪೂರ್ಣವಾಗಿ ಬೆಂಬಲ ನಾವು ಕೊಡ್ತಾ ಇದ್ದೇವೆ.
ಹೋರಾಟದ ಬಗ್ಗೆ
ಏನಿಲ್ಲ ಸರ್, ನಾವು ಕಳೆದ 2 ಸಲ ನಾವು ಈಗ ಒಂದು ಹೋರಾಟ ಮಾಡೀವಿ. ಹೋರಾಟ ಮಾಡಿದಾಗ ನಮ್ಗೆ ಹಿಂದೆ BJP ಸರ್ಕಾರದವ್ರು ಇದ್ದವರು ಸಹಿತ ಆಶ್ವಾಸನೆ ಕೊಟ್ಟರು, ಕಾಂಗ್ರೆಸ್ ಸರ್ಕಾರದವರು ಸಹಿತ ಆಶ್ವಾಸನೆ ಕೊಟ್ಟರು. ಕೇವಲ 1,000 ರೂಪಾಯಿ ಮಾತ್ರ ನಮ್ಗೆ ಸದಸ್ಯರ ಭತ್ಯೆ ಏರಿಸಿದ್ರೆ, ನಾವು 28 ಬೇಡಿಕೆಗಳ ಇಟ್ಕೊಂಡು ಹೋರಾಟ ಮಾಡಿದರೆ ಅವ್ರು ನಮ್ಮ ಸದಸ್ಯರ ಬೆಂಬಲ ಬೆಲೆನೂ ಕೊಡಲಿಲ್ಲ, ಮತ್ತೇನು ಅನುಕೂಲತೆಯೂ ಮಾಡ್ಕೊಳ್ಳಿಲ್ಲ. ನಾವು ಏನು ಕೇಳ್ತಾ ಇದ್ದೇವೆ, ತಾವು ಜನಪ್ರತಿನಿಧಿಗಳು, ನಾವು ಜನಪ್ರತಿನಿಧಿಗಳು, ಒಬ್ಬ MLA ಆಗಲಿ ಒಬ್ಬ MP ಆಗಲಿ ಪ್ರತಿಯೊಬ್ಬರು ಮಾತು ಮಾತಾಡ್ತಾರೆ. ಗ್ರಾಮ ಸ್ವರಾಜ್ಯ ಗ್ರಾಮೀಣದಿಂದ ಎಲ್ಲ ಆಕತ್ತೆ ಅಂತಾರೆ, ಹಳ್ಳಿಯಿಂದ ದಿಲ್ಲಿವರೆಗೆ ಭಾಷಣ ಮಾಡ್ತಾರೆ, ವಿಧಾನಸೌಧದೊಳಗೆ ಕೂಗಾಡ್ತಾರೆ. ತಾವು ಎಷ್ಟು ಸದಸ್ಯರ ಅಡ್ಡಾಡಿರ್ತೀವಿ.
ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ತಮ್ಮ ಭತ್ಯೆಗಳನ್ನ ಏರಿಸ್ಕೋಬೇಕಾದ್ರೆ ಎಲ್ಲರೂ ಜೈ ಅಂತಾರೆ. ಈ ಗ್ರಾಮ ಪಂಚಾಯತಿ ಸದಸ್ಯರ ಭತ್ಯೆ ಏರ್ಸಕ್ಕೆ ಯಾಕೆ ಅವ್ರ ಕಡೆಯಿಂದ ಆಗೋದಿಲ್ಲ? ನಾವ್ ಏನು ಕೇಳಬಾರ್ದು ಕೇಳೀವಿ. ಏನು ಗ್ರಾಮದೊಳಗೆ ಸಮಸ್ಯೆಗಳಿರ್ತಾವ ಅನ್ನೋದು ಜನ ಬಂದು ಪಂಚಾಯತಿ ಕೇಳ್ತಾರೆ ಹೊರತು MLA MP ಅಂತೇಳಿ ಹೋಗುದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಹೋರಾಟ ನಿರಂತರ ಇತ್ತು. ನಮ್ಮ ಅಧ್ಯಕ್ಷರು ಸಾಕಷ್ಟು ಹೋರಾಟ ಮಾಡಿದ್ರು. ಕಳೆದ ಬಾರಿ ಪ್ರಿಯಾಂಕಾ ಅವರು ಬಂದು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಂದ್ರು, ಈಡೇರಿಸಲಿಲ್ಲ. ಆದ್ರೆ ಈ ಸರಿ 4ನೇ ತಾರೀಕು ಗಾಂಧಿಯ ಒಂದು ತತ್ವ ಆದರ್ಶದ ಮೇಲೆ ಇವತ್ತಿಟ್ಟು ಪೂಜೆ ಮಾಡಿ ಫೋಟೋ ಮಾಡಿ ಅದಕ್ಕೆ ಮಾಲೆ ಹಾಕಿ ಹೋಗ್ಬಿಡ್ತೇವೆ. ಈ ಕೆಲಸಗಳನ್ನು ಯಾರು ಇಲ್ಲಿವರೆಗೆ ಮಾಡಿಲ್ಲ. ಇನ್ನು ಮುಂದೆ ಆ ಕೆಲಸಗಳಾಗಬಾರ್ದು. ನಾವಿರೋದು ಕೇವಲ ಇನ್ನೊಂದು ವರ್ಷ, ಆದ್ರೆ ಮತ್ತೆ ಚುನಾವಣೆ ಆಕತಿ, ಮತ್ತೆ ಸದಸ್ಯರು ಬರ್ತಾರೆ, ಅವ್ರಿಗೂ ಅನುಕೂಲ ಆಗಲಿ, ಸದಸ್ಯರಿಗೆ ಅನುಕೂಲ ಆಗಲಿ, ಅವ್ರ ಜೊತೆ ಆ ಸಿಬ್ಬಂದಿಗಳಿಗೂ ಒಳ್ಳೇದಾಗಲಿ. ಕೊನೆ ಎಲ್ಲ ನಾವು ಸಿಬ್ಬಂದಿಗಳು ಅವರು ಎಲ್ಲ ಕೂಡ ಒಂದು ಹೋರಾಟ ಮಾಡಾಕ್ತೇವೆ. ಈ ಹೋರಾಟ ಯಶಸ್ವಿ ಆಗುವವರೆಗೂ ನಾವು ಫ್ರೀಡಂ ಪಾರ್ಕ್ ಬಿಟ್ಟು ಬರೋಲ್ಲ ಅಂತ ಹೇಳಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸದಸ್ಯರಿಗೆ ಗ್ರಾಮ ಪಂಚಾಯತಿಯ ಸ್ಥಳೀಯ ಸರ್ಕಾರ ಅಂತಾರೆ, ಅದಕ್ಕೆ ಯಾವುದೋ ಅನುದಾನ 15ನೇ ಹಣಕಾಸಾಗಲಿ, ನಿಧಿ ಒಂದರಾಗಲಿ, ಯಾವ ದುಡ್ಡುಗಳು ಈಗ ಕಸ ವಿಲೇವಾರಿ ಘಟಕ, ಆಮ್ಯಾಗ ವಾಹನ ವ್ಯವಸ್ಥೆ, ಅಲ್ಲಿ ಇರುವಂಥ ಕೆಲಸಗಾರ ವ್ಯವಸ್ಥೆಯಲ್ಲಿ ಹಣ ಕೊಡೋದಾಗಲಿ, ಅವ್ರಿಗೆ ಪಗಾರ ತುಂಬಾಕ ಕೊಡಕ್ಕೆ ಸತ್ಯ ನೀಗ್ತಾ ಇಲ್ಲ. ಅಂಥ ಪರಿಸ್ಥಿತಿ ಒಳಗೆ ಗ್ರಾಮ ಪಂಚಾಯತ್ ಬಂದವು. ಹಂತ ಹಂತವಾಗಿ 15ನೇ ಹಣಕಾಸಿನೊಳಗೆ ದುಡ್ಡು ಜಮಾ ಆದರೂ ಅದು ಸಾಲ್ತಾ ಇಲ್ಲ. ಹೆಚ್ಚಿನ ಅನುದಾನ ಕೊಡಂದರೂ ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಸ್ಥಳೀಯ ಗ್ರಾಮ ಆಡಳಿತ ಭಾಳ ಆಡಳಿತ ಮಾಡೋಕೆ ಭಾಳ ತೊಂದರೆ ಆಗ್ತಾಯಿದೆ. ಸ್ಥಳೀಯ ಮಟ್ಟದೊಳಗೆ ನಾವು ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಆಗಲಿ, ವಿದ್ಯುತ್ ವ್ಯವಸ್ಥೆ ಆಗಲಿ, ಯಾರು MLA MP ಬರೋದಿಲ್ಲ. ಒಂದು ಓಣಿ ಒಳಗೆ ಒಂದು ಗಟರ ತುಂಬಿದ್ರು ಮೊದಲು ಹೋಗೋರು ಗ್ರಾಮ ಪಂಚಾಯಿತಿ ಸದಸ್ಯರು. ಹೀಗಾಗಿ ರಾಜ್ಯ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಂಡು ನಮಗೆ ಅಗದಿ ಗ್ರಾಮ ಪಂಚಾಯತಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ತಮ್ಮ ಹೆಸರು ಸರ್?
ಸಂತೋಷ್ ಮಾದನಬಾವಿ, ಗ್ರಾಮ ಪಂಚಾಯತಿ ಮಹಾ ಒಕ್ಕೂಟದ ತಾಲೂಕಾ ಘಟಕದ ಅಧ್ಯಕ್ಷ.